The world Kannada.
ಸರಸ್ವತ್ಯೈ ಪಾರ್ವತ್ಯೈ ಗುರವೇ ನಮಃ. ದಕ್ಷಿಣಾಮೂರ್ತಯೇ ಚೈವ ಸರ್ವಕಾರ್ಯಾರ್ಥ ಸಿದ್ಧಯೇ. ಆ ಆ ಆ ದಕ್ಷಿಣಾಮೂರ್ತಯೇ ಚೈವ ಸರ್ವಕಾರ್ಯಾರ್ಥ ಸಿದ್ಧಯೇ. ಮುದದಿ ಕೊಂಡಾಡುವೆ ಆ ಮುದದಿಂದ ನಿನ್ನ ಕೊಂಡಾಡುವೆನು ಅನವರತ ಮದವೂರ ವಿಘ್ನೇಶ ದೇವ ಜಗದೀಶ. ಗಿರಿಜಾತೆಯಣುಗ ಗಿರಿಜಾತೆಯಣುಗ ಆದಿತ್ಯ ಕೋಟಿ ಪ್ರಕಾಶ ಕರಿವದನ ಕರುಣಾ ಸಮುದ್ರ ಭವಚಿದ್ರ ಗಿರಿಜಾತೆಯಣುಗ ಆದಿತ್ಯ ಕೋಟಿ ಪ್ರಕಾಶ ಕರಿವದನ ಕರುಣಾ ಸಮುದ್ರ ಭವಚಿದ್ರ ಮುದದಿ ಕೊಂಡಾಡುವೆ. ಅರರ ನಿಮ್ಮಯ ಮಹಿಮೆಯನು ಪೊಗಳಲಳವಲ್ಲ, ಅರರೆ ನಿಮ್ಮಯ ಮಹಿಮೆಯನು ಪೊಗಳಲಳವಲ್ಲ ಧರಣಿಯನು ಪೊತ್ತಿದ್ದ ಶೇಷ ಕರೆದು ಮಹಾಶೇಷ ಕರೆದು ಹರನ ಸುಕುಮಾರ ಸಕಲಾಗಮಕ್ಕೆ ಸಾಕಾರ ಧರೆಯೊಳು ವಿಶೇಷ ಮದ ಊರ ವಿಘ್ನೇಶ ಮುದತಿ ಕೊಂಡಾಡುವೆ. ತೈತತೋಂ ತತೋಂ ತೈತತೋಂ ತತೋಂ ತೈತತೋಂ. ಇಂದಿರಿಗೆ ತಲೆಬಾಗಿ ಪರಮಾನಂದ ಭಕ್ತಿಯೊಳಜನ ಧ್ಯಾನಿಸಿ ವಂದಿಸುವೆ ಶಾರದೆಗೆ ಚಕ್ರಾಬ್ಜಮರರಿಂಗಿರಗಿ. ನಾಂದಿಯೊಳುವರ ವ್ಯಾಸ ಮುನಿಪದ ದ್ವಂದ್ವ ಕಾನತನಾಗಿ ಸಂದಣಿಗೆ ಬಲವಂದು ಪೇಳುವೆ ಸತ್ಕಥಾಮೃತವ. ತೈ ತೈ ತತ್ತಿನದೀಂ ಕೃತಗತಿನ ತಾತೈ ತತ್ತಿನದೀ ಚಿತ್ತೋ ಕೃತಕ ತರಿಗಿಡ ಕೃತಕ ಸೀತಾಂತಯ ತದಿನ ದೇಂ ತೈ ತತ್ತಿನ ತತ್ತಿನ ತಾದೀಂ ತದ್ದಿನ ತಾತೈ ತದ್ದಿನ ತಾದೀ ತಾದೀಂ ತಾತೈ ತಾದೀಂ ತಾತೈ ದೇಂ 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 ತೈ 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 ದೇಂ ತೈರತಾದೀಂ ತೈರತಾದೀಂ ದಿತ್ತಂ ತತ್ತಂ ತೈ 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 ತೈನ ತೈ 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 ತೈ.
ಶುಭವಾಗಲಿ, ಶುಭವಾಗಲಿ.
ಖಳನ ವೈಭವ ಅಳಿಸಲೋ ಸೂಗ ತಾಕಿಟತಕ ಖಳನ ವೈಭವ ಅಳಿಸಲೋ ಸುಗ ನಳಿನನಾಭನು ಅವತರಿಸಿ ನಳಿನನಾಭ ನಳಿನನಾಭನು ಅವತರಿಸಿ ಸುರನಿಳಯದಲ್ಲಿ ಸಂತಸವ ಕಾಣಿಸೆ ಗಳಿಗೆ ಬಂತು. ಸುರನೀಳಯದಲ್ಲಿ ಸಂತಸವ ಕಾಣಿಸೆ ಗಳಿಗೆ ಬಂತು. ಸಾಧನೆಗಳ ಸಾಧನೆಗಳ ಸುರನೀಳಯದಲ್ಲಿ ಸಂತಸವ ಕಾಣಿಸೆ ಗಳಿಗೆ ಬಂತು. ಆ
ಚತುರ್ದರ್ಶಕ ಲೋಕಗಳ ಆಡಳಿತಾಧಿಕಾರವು ಯಾವ ಏಕೈಕ ಪದವಿಗೆ ಸ್ವಾಯತ್ತವಾಗಿರುತ್ತದೆಯೋ ಅಂತಹ ಅಮರಾವತಿಯ ಸುಧರ್ಮ ಸಿಂಹಾಸನವನ್ನೇರಿ ಕಾಮಧೇನು, ಕಲ್ಪವೃಕ್ಷ, ಐರಾವತ, ಉಚ್ಚೈಶ್ರವ ಹೀಗೆ ಮುಂತಾದ ಸುವಸ್ತುಗಳಿಂದ ಬದುಕನ್ನ ಜೀವಿಸುತ್ತಿದ್ದೇನೆ.
ಹ ಹ ಹ
ಪುರಂದನ ಮಗನಾದಂತಹ ನಾನು ದೇವೇಂದ್ರನೆಂದು ತ್ರಿಲೋಕಾಧಿಪತಿ ಎಂದು ಗೌರವಿಸಲ್ಪಟ್ಟವನು.
ಹ ಹ
ಯಾರು ನೂರು ಯಾಗಗಳನ್ನ ಪೂರೈಸುತ್ತಾರೋ ಅಂಥವರು ಮಾತ್ರ ಈ ಗದ್ದುಗೆಯನ್ನು ಏರಲು ಅರ್ಹತೆಯನ್ನ ಪಡೆಯುತ್ತಾರೆ.
ಹ ಹೌದು.
ಅಂತಲೇ ಶತಮುಖನೆನಿಸಿಕೊಂಡಂತಹ ನಾನೇ ಈ ಪಟ್ಟಕ್ಕೆ ಹಕ್ಕುದಾರನಾಗಿದ್ದೇನೆ.
ಹ
ದಿಕ್ಪಾಲಕರೇ, ಆದರೆ ಕಾಲ ಬದಲಾಗಿ ಹೋಗಿದೆ. ಯಾರು ಅನ್ಯಾಯವನ್ನು ಮಾಡುತ್ತಾರೋ, ಯಾರು ಬಲಿಷ್ಠರಾಗಿರುತ್ತಾರೋ ಅವನು ದುಷ್ಟನೇ ಆದರೂ ಸರಿಯೇ ಅಧಿಕಾರವನ್ನ ಕಿತ್ತಿಕೊಳ್ಳುತ್ತಾನೆ ಎಂಬುದಕ್ಕೆ ನನಗಿಂತಲೂ ಮತ್ತವಾದ ಉದಾಹರಣೆ ಬೇಕೆ?
ಹ
ಯಾಕೆ ಆ ದುಷ್ಟ ರಾವಣ ನಮ್ಮ ಮೇಲೆ ದಾಳಿ ಮಾಡಿ ನಮ್ಮ ಸರ್ವಸ್ವವನ್ನ ವಶ ಮಾಡಿಸಿಕೊಂಡು ನಮ್ಮನ್ನ ಗೃಹ ಬಂಧನದಲ್ಲಿಟ್ಟುಕೊಂಡಿದ್ದಾನೆ.
ಹ ಹೌದು.
ಲೋಕದ ಸಮಸ್ತ ವಿಚಾರವನ್ನ ತಿಳಿಯುವಲ್ಲಿ ಅವನ ಭಯದಿಂದಲೇ ಇದ್ದವರು ನಾವು.
ಹ
ಆ ದುಷ್ಟನ ಸಂಹಾರ ಎಂದಿಗಾದೀತೋ ಎಂಬ ಚಿಂತೆಯೇ ನನ್ನನ್ನ ಕಾಡುತ್ತಾ ಇದೆ ಕಾಡುತ್ತಾ ಇದೆ.
ಹ
ದಿಕ್ಪಾಲಕರೇ, ಈ ವಿಚಾರದ ಬಗ್ಗೆ ನಿಮಗೇನಾದರೂ ತಿಳಿದಿದೆಯೇ?
ದೇವೇಂದ್ರ, ಬಿಡುಗಡೆಯ ಕಾಲ ಸನ್ನಿಹಿತವಾಗಿದೆ, ಇನ್ನು ಅಳುಕಬೇಕಾಗಿಲ್ಲ.
ಓಹೋ,
ಯಾತ ಕಳ್ಳು ಕೂವೆ ಸುರಪ, ಯಾತ ಕಳುಕುವೆ ಸುರಪ, ಯಾತ ಕಳುಕುವೆ, ಯಾತ ಕಳುಕುವೆ ಸುರಪ ಶರದಿಗೆ ಸೇತುವನು ಬಲಿದೀಗ, ಸೇತುವನು ಬಲಿದೀಗ ಯಾತುದಾನರ ಪರವ ಬುದ್ಧಿಯ ನೆಂದವಳು
ದಿಕ್ಪಾಲಕರೇ, ನಿಮಗಾವುದಾರು ವಿಷಯ ಈ ಬಗ್ಗೆ ತಿಳಿದಿದ್ದರೆ ಹೇಳಿ.
ದೇವಾ, ಕೆಲವು ದಿನಗಳ ಹಿಂದೆ
ಹಾ. ಹಾ.
ಅಯೋಧ್ಯೆಯ ಅರಸುಕುಮಾರರಾದ ರಾಮ ಲಕ್ಷ್ಮಣರಿಬ್ಬರು ಬಂದು ಸೇತುವೆಯನ್ನು ಕಟ್ಟಲು ಅನುಮತಿಯನ್ನು ಕೇಳಿದರು.
ಹಾ. ಹಾ. ಓಹೋ.
ರಾವಣನ ಭಯದಿಂದ ಅದಕ್ಕೆ ನಾನು ಒಪ್ಪದಿದ್ದಾಗ ಕೋಪನಾದ ರಾಮ
ಹಾ. ಹಾ. ಹ್ಮ್.
ಸಮುದ್ರವನ್ನೇ ಪ್ರತಿಬಂಧಿಸುವುದಕ್ಕೆ ಮುಂದಾದ.
ಓಹೋ.
ಆಗ ಭಯಗೊಂಡ ನಾನು ನನ್ನ ಮಡದಿಯರನ್ನು ಮುಂದಿಟ್ಟುಕೊಂಡು ಅವನಿಗೆ ಶರಣಾಗಿ ಸೇತುವೆಯನ್ನು ಕಟ್ಟಲು ಅನುಮತಿಯನ್ನು ನೀಡಿದೆ.
ಹಾ. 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 ಓಹೋ.
ಈಗ ಕ ಕೋಟಿ ಕೋಟಿ ಕಪಿಗಳೊಂದಿಗೆ ರಾಮ ಲಂಕೆಯ ಮೇಲೆ ದಂಡೆತ್ತಿ ಹೋಗುತ್ತಿದ್ದಾನೆ.
ಹಾ. ಓಹೋ ಹೋ ಹೋ.
ಇನ್ನು ಸ್ವಲ್ಪ ದಿನಗಳಲ್ಲಿ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಪರಿಹಾರವಾಗುತ್ತದೆ, ಭಯ ಬೇಡ.
ಹಾ. ಓಹೋ. ಇರಲಿ ಇರಲಿ. ಇದರ ಮುಂದೆ ಏನಾದರೂ ವಿಷಯ ತಿಳಿದಿದೆಯೇ?
ಸುರೇಂದ್ರ, ನಾನು ಹೇಳುತ್ತೇನೆ ಕೇಳು.
ಹಾ? ಹೇಳು ಹೇಳು.
ಕಪಿಗಳನ್ನೊಡಗೂಡಿ ಸಮುದ್ರವನ್ನು ದಾಟಿದ ಶ್ರೀರಾಮಚಂದ್ರ ಲಂಕೆಯ ಸುವೇಲ ಪರ್ವತದಲ್ಲಿ ತನ್ನ ಠಾಣವನ್ನು ಹೂಡಿದ.
ಹಾ. ಹಾ. ಹ್ಮ್.
ಅಂಗದನ ಸಂಧಾನವನ್ನು ಏರ್ಪಡಿಸಿದ.
ಓಹೋ.
ರಾವಣ ಅದಕ್ಕೂ ಒಪ್ಪದಿದ್ದಾಗ ಕೋಪಭರಿತನಾದ ರಾಮ ಸಮುದ್ರವನ್ನೇ ಪ್ರತಿಬಂಧಿಸಿದ್ದ.
ಹಾ. ಹಾ. ಓಹೋ.
ಹೌದು, ಅಷ್ಟೇ ಅಲ್ಲ, ರಾವಣನ ಸೇನೆ ಎಷ್ಟು ಎಂಬುದಕ್ಕಿಂತಲೂ ರಾವಣ ಎಷ್ಟು ಎನ್ನುವುದು ಬಹಳ ಮುಖ್ಯವಾಗುತ್ತದೆ.
ಹಾ. ಹಾ. ಓಹೋ.
ಹೌದು, ಅದಕ್ಕಿಂತ ರಾಮ ಯಾರು ಎನ್ನುವುದು ಕೂಡ ಅಷ್ಟೇ ಮುಖ್ಯವಾಗುತ್ತದೆ.
ಹಾ. ಅಗ್ನಿ, ನೀನು ಹೇಳುವ ಮಾತಿನ ಮರ್ಮವೇ ಅರ್ಥವಾಗುತ್ತಿಲ್ಲ, ಸ್ವಲ್ಪ ಬಿಡಿಸಿ ಹೇಳು.
ಸುರೇಂದ್ರ,
ಹೇಳು ಹೇಳು.
ಚಂದನ ಇಹುದು ಅಸುರೇಂದ್ರಗೆ ಆ ಚಂದನವಿಹುದು ಅಸುರೇಂದ್ರಗೆ ಚಂದನ ಇಹುದು ಚಂದನವಿಹುದು ಅಸುರೇಂದ್ರಗೆ ತ್ರೈಲೋಕ ವಂದ್ಯನು ವಿರತನಾಗಿ ತ್ರೈಲೋಕ ವಂದ್ಯನು ವಿರತನಾಗಿ ದಿನಂಗದಿ ದಿನಂಗದಿ ಇಂದು ನೆಲದಿ ಭಕ್ತ ಬಂದು ಕಾದುವನಂತೆ ಇಂದು ನೆಲದಿ ಭಕ್ತ ಬಂದು ಕಾದುವನಂತೆ ಭಕ್ತ ಬಂದು ಕಾದುವನಂತೆ ಎಂದನು ಗಂಧವಾಹ.
ಹೌದು.
ಇಂದು ನೆಲದಿ ಭಕ್ತ ಬಂದು ಕಾದುವನಂತೆ ತನು ಗಂಧವಾಹ ತಾ ಎಂದನು ಗಂಧವಾಹ. ದಿತ್ತೊಂದಂ ತತ್ತೊಂದಂ ದಿತ್ತೊಂದಂ ತತ್ತೊಂದಂ. ನವಿಯುದ ಸುರೇಂದ್ರಗೆ ತ್ರೈಲೋಕ ವಂದ್ಯನೋ ವಿರತನಾಗಿ, ತ್ರೈಲೋಕ ವಂದ್ಯನೋ ವಿರತನಾಗಿ. ಆ
ಓ ಸುರೇಂದ್ರ,
ಅಗ್ನಿ.
ಕೇಳು.
ಹಾ.
ರಾವಣ ಎಲ್ಲ ಅಸುರರಂತಲ್ಲ.
ಹಾ.
ತನ್ನ ತಪಸ್ಸಿನಿಂದ ಬ್ರಹ್ಮನನ್ನು ಶಿವನನ್ನು ಒಲಿಸಿಕೊಂಡು ವರವನ್ನು ಪಡೆದು ಜಗತ್ತಿನ ಸಕಲ ಸುವಸ್ತುಗಳನ್ನ ತನ್ನದಾಗಿಸಿಕೊಂಡವನಾಗಿದ್ದಾನೆ.
ಹ್ಮ್. ಹಾ. ಹೌದು.
ಹೌದು, ಅವನು ಯುದ್ಧಕ್ಕೆ ಬರುವಾಗ ಕರಿರಥ ತುರಗಾದಿಗಳೊಂದಿಗೆ ಬರುತ್ತಾನೆ.
ಹಾ. ಹಾ.
ಆದರೆ ನಮ್ಮ ಶ್ರೀರಾಮಚಂದ್ರ, ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನಿಗೆ ಎಲ್ಲವೂ ಇದೆ.
ಹಾ. ಹ್ಮ್.
ಅವನು ವನವಾಸ ವ್ರತದಲ್ಲಿರುವ ಕಾರಣದಿಂದ ಅದಾವುದು ಅವನಿಗೆ ಲಭ್ಯವಿಲ್ಲ.
ಹೌದು.
ಶಿಷ್ಟನೊಬ್ಬ ನೆಲದಲ್ಲಿ ನಿಂತು ಯುದ್ಧ ಮಾಡುವಾಗ ಕನಿಷ್ಠನೊಬ್ಬ ರಥದಲ್ಲಿ ನಿಂತು ಯುದ್ಧ ಮಾಡುವುದು ತಪ್ಪು ಅಲ್ಲವೇ?
ಹಾ. ಹಾ. ಹೌದು ಹೌದು. ಹಾ.
ಆದ್ದರಿಂದ ಭೂಲೋಕದಲ್ಲಿ ಒಂದು ಪ್ರಚಲಿತ ನೀತಿ ಇದೆ.
ಹಾ. ಹಾ.
ಹೇಳಲೇ?
ಹೇಳು ಹೇಳು.
ನಮ್ಮ ಮಿತ್ರನ ಮಿತ್ರ ನಮಗೆ ಮಿತ್ರನಾಗುತ್ತಾನೆ, ನಮ್ಮ ಶತ್ರುವಿನ ಮಿತ್ರ ನಮಗೆ ಶತ್ರುವಾಗುತ್ತಾನೆ, ನಮ್ಮ ಶತ್ರುವಿನ ಶತ್ರು ನಮಗೆ ಮಿತ್ರನಾಗುತ್ತಾನೆ.
ಹಾ. ಹ್ಮ್. ಹೌದು.
ಇದರಲ್ಲಿ ಮೂರನೆಯದು ನಮಗೆ ಸೂಕ್ತ ಎನಿಸುತ್ತದೆ.
ಹಾ.
ನಮ್ಮ ಶತ್ರು ಎಂದರೆ ರಾವಣ, ರಾವಣನ ಶತ್ರು ಎಂದರೆ ಶ್ರೀರಾಮಚಂದ್ರ.
ಹೌದು. ಹೌದು.
ಶತ್ರುವಿನ ಶತ್ರು ಶ್ರೀರಾಮಚಂದ್ರ ನಮಗೆ ಮಿತ್ರನಾಗುತ್ತಾನೆ.
ಹೌದು.
ಮಿತ್ರಕುಲ ಸಂಜಾತನಾದ ಅವನು ನಮ್ಮ ಭಗವಂತ.
ಹಾ.
ಆದ್ದರಿಂದ ಅವನಿಗೆ ಯಾವ ಸಕಲ ಸುವಸ್ತುಗಳು ಲಭ್ಯವಿಲ್ಲವೋ ಅದನ್ನ ನಾವು ಒದಗಿಸಿಕೊಡಬೇಕು ಎನ್ನುವುದು ನನ್ನ ಅಭಿಪ್ರಾಯವಾಗಿದೆ ಪ್ರಭು.
ಹ್ಮ್. ದಿಕ್ಪಾಲಕರೇ,
ದಿಗದೀಶರಾಲಿಸಿ ನಿಮ್ಮಯ ನುಡಿಗೇಳಿ ತತ್ತೋಂ ತವಿ ಪುನಗ ಜಯತನಯನ ದಿನ ತತ್ತೋಂ ತವಿ ಮುದಾದೆ ತತ್ತೋಂ ತವಿ ಆದೇಂ ತರಿಡತಾಂ ಪ್ರಯತನಿನ್ನಲಿ ದಿಗದೀಶರಾಲಿಸಿ ನಿಮ್ಮಯ ನುಡಿ ಕೇಳಿ ದಿಗದೀಶರ್ ಆಲಿಸಿ ಜಗದೀಶ, ಆಲಿಸಿ ಚಿನ್ಮಯ ನುಡಿ ಕೇಳಿ, ಅಗಣಿತಾನಂದವ ತಾಳ್ದೆ ನಾನಿಂದು, ಅಗಣಿತಾನಂದವ ಅಗಣಿತಾನಂದವ ತಾಳ್ದೆ ನಾನಿಂದು. ಆ ಜಗದೇಕ ವೀರನಿ ಇತ್ತುವರು ತವ, ಜಗದೇಕ ವೀರಗಿ ಇತ್ತುವರು ತವ, ವಿಕಟದಾನವನಂತ್ಯ ಈ ಕ್ಷಿಪಜವದಿ, ವಿಕಟದಾನವನ ಅಂತ್ಯ ಈ ಕ್ಷಿಪಜವದಿ, ನಾ ಈ ಕ್ಷಿಪಜವದಿ.
ಹಾ
ಜಗದೀಶರಾಲಿಸಿ ಚಿನ್ಮಯ ನುಡಿ ಕೇಳಿ, ಅಗಣಿತಾನಂದವ ತಾಳ್ದೆ ಈ ದಿನದಿ.
ದಿಕ್ಪಾಲಕರೇ, ನಿಮ್ಮ ನುಡಿಯನ್ನ ಕೇಳಿ ಬಹಳ ಸಂತೋಷವಾದುದು ನಿಜ.
ಸುರೇಂದ್ರ, ಹಾ ಯಾಕೆ?
ಯಾಕೆ ನಮ್ಮ ಕಷ್ಟವೆಲ್ಲ ಪರಿಹಾರವಾಗುತ್ತಿದೆ.
ಹಾ
ನೀವು ಹೇಳಿದ ಹಾಗೆ ಶ್ರೀರಾಮಚಂದ್ರನು ಪಿತೃವಾಕ್ಯ ಪರಿಪಾಲನೆಯ ವ್ರತದಲ್ಲಿದ್ದಾನೆ.
ಹೌದು
ಅವನಿಗೆ ಯುದ್ಧಕ್ಕೆ ಬೇಕಾದ ಪರಿಕರಗಳು ಅವನಲ್ಲಿಲ್ಲ.
ಹೌದು
ಅದನ್ನ ಒದಗಿಸುವುದು ನಮ್ಮ ಧರ್ಮವಾಗುತ್ತದೆ.
ಹೌದು.
ಆದ್ದರಿಂದ ಮಾತಲಿಗೆ ಬರ ಹೇಳುತ್ತೇನೆ. ಮಾತಲಿಗೆ ಶ್ರೀರಾಮನ ಸಾರಥಿಯಾಗು ಎಂದು ಹೇಳಿ ರಥದೊಂದಿಗೆ ಶಸ್ತ್ರಾಸ್ತ್ರಗಳನ್ನ ತುಂಬಿ ಕಳುಹಿಸುತ್ತೇನೆ.
ಹಾ.
ನೇರವಾಗಿ ಅತ್ತ ಸಾಗೋಣ ಬನ್ನಿ.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.